ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಭಜನೆಗೆ ಹೋದಾಗ ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡಿದ್ದೆ. ಆವಾಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಇನ್ನೂ ಜಾಸ್ತಿ ಆ್ಯಡ್ ಮಾಡಿ ನಮಗೆ ನೋಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತೊಂದು ಸ್ತೋತ್ರನ ಇನ್ಕ್ಲೂಡ್ ಮಾಡಿದ್ದೀನಿ.
ವಿದಿತಾಖಿಲ ಶಾಸ್ತ್ರ ಸುಧಾ ಜಲದೆ ಮಹಿತೋಪನಿಷತ್ಕಥಿತಾರ್ಥನಿಧೆ ಹೃದಯೇ ಕಲಯೇ ವಿಮಲಂ ಚರಣಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ. ಕರುಣಾವರುಣಾಲಯ ಪಾಲಯ ಮಾಂ ಭವಸಾಗರ ದುಃಖ ವಿದೂನರಯಂ ರಚಯಾ ಕಿಲ ದರ್ಶನ ತತ್ವವಿದಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ. ಭವತಾ ಜನತಾ ಸುಹಿತಾ ಭವಿತಾ ನಿಜಬೋಧ ವಿಚಾರಣ ಚಾರುಮತೆ ಕಲಯೇಶ್ವರ ಜೀವ ವಿವೇಕವಿದಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ. ಭವ ಏವ ಭವಾನಿತಿ ಮೇ ನಿತರಾಂ ಸಮಜಾಯತ ಚೇತಸಿ ಕೌತುಕಿತಾ ಮಮ ವಾರಯ ಮೋಹ ಮಹಾಜಲಧಿ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ ಭವಶಂಕರ ದೇಶಿಕ ಮೇ ಶರಣಂ. ಸುಕೃತೆ ವಿಕೃತೆ ಬಹುಧಾ ಭವತೋ ಭವಿತಾ ಪದದರ್ಶನಲಾಲಸಯಾ सताम् अतिदीनमिमं परिपालय मां भव शङ्कर देशिक मे शरणं भव शङ्कर देशिक मे शरणं भव शङ्कर देशिक मे शरणं। जगतीमवितुं कलिताकृतयो विचरन्ति महामहसष्फलतः अहिमांशुरिवात्र विभासि गुरो भव शङ्कर देशिक मे शरणं भव शङ्कर देशिक मे शरणं भव शङ्कर देशिक मे शरणं। पुङ्गव पुङ्गव केतनते समतामयतां न हि कोऽपि सुधिः शरणागतवत्सलतत्त्वनिधे भव शङ्कर देशिक मे शरणं भव शङ्कर देशिक मे शरणं भव शङ्कर देशिक मे शरणं। विदिता न मया विशदैककला न च किञ्चन काञ्चनमस्ति गुरो द्रुतमेव विधेहि कृपा सहजां भव शङ्कर देशिक मे शरणं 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 भव शङ्कर देशिक मे शरणम्।
ಅದಾದ ನಂತರ ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ಸುಮ್ಮನೆ ಹೊರಗಡೆ ಹೋಗಿದ್ವಿ, ತುಂಬ ದಿನ ಆಗಿತ್ತು ಅಂತ. ಅಲ್ಲಿ I D C kitchen ಇದೆಯಲ್ವ, ಇಡ್ಲಿ ದೋಸೆ ಕಾಫಿ ಅಂತ, ಅಲ್ಲಿಗೆ ಹೋಗಿದ್ವಿ. ಹಾಗೆ ಒಂದು ದೋಸೆ ಮತ್ತು ಇಡ್ಲಿ ತಿನ್ಕೊಂಡು ಹಾಗೆ ಮತ್ತೆ ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ನಾನು ಅಲ್ಲೆಲ್ಲ ಏನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿತ್ತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಯಾರಾದರೂ ಹೋಗದೇ ಇರೋರು ಇದ್ದರೆ ಒಂದು ಸಲ ಟ್ರೈ ಮಾಡ್ಬೋದು, ತುಂಬ ಟೇಸ್ಟು ಚೆನ್ನಾಗಿದೆ, ಕ್ಲೀನಾಗೂ ಇದೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. I D C ಕಿಚನ್ಗೆ ಹೋಗಿ ವಿಸಿಟ್ ಮಾಡೋದಿದ್ದರೆ ಮಾಡ್ಬೋದು ಅಂತ. ಅದಾದ ನಂತರ ನನ್ನ ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ, ಪಲ್ಲವಿ ಅಂತ. ಅವರ ಹಸ್ಬೆಂಡ್ ಮೂರ್ತಿಗಳನ್ನೆಲ್ಲ ಮಾಡ್ತಾರೆ, ಸಿಲ್ವರ್ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಹಿತ್ತಾಳೆ ಇರ್ಬೋದು, ಎಲ್ಲವನ್ನೂ ಮಾಡ್ತಾರೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೇನೆ ನಾನು, ಬೇಕಿದ್ದರೆ ನೀವು ಕೂಡ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಬೋದು. ಅವರು ಇವತ್ತೊಂದು ಏಳ್ನೂರ ಐವತ್ತು ಕೆ ಜಿಯ ಹಿತ್ತಾಳೆಯ ಈ ರೀತಿ ಒಂದು ವೆಂಕಟೇಶ್ವರ ಮೂರ್ತಿ ಮಾಡಿದರು. ಅದನ್ನು ಕೂಡ ನೋಡೋದಕ್ಕೆ ಹೋಗಿದ್ದೆ. ನನ್ನ ಹತ್ರ ಕೂಡ ನೋಡೋಕ್ಕೆ ಬಾ ಅಂತ, ಇವತ್ತು ಡೆಲಿವರಿ ಕೊಡ್ತಾ ಇದ್ದೀವಿ ನೋಡೋದಕ್ಕೆ ಬಾ ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ಹೋಗಿದ್ದೆ. ಸೊ ನಿಮ್ಮ ಜೊತೆ ಕೂಡ ಯಾವ ರೀತಿಯಾಗಿ ಮೂರ್ತಿ ಇದೆ ಏನು ಅಂತ ಶೇರ್ ಮಾಡ್ತಾ ಇದ್ದೀನಿ. ನೀವು ಬೆಳ್ಳಿದಾದರೂ ಕೊಡ್ಬೋದು, ಹಿತ್ತಾಳೆ ಕೊಡ್ಬೋದು, ತಾಮ್ರದ ಆರ್ಡ್ರ್ ಕೊಡ್ಬೋದು, ಅಥವಾ ಕಂಚಿನ ಆರ್ಡ್ರ್ ಕೊಡ್ಬೋದು. ನಿಮಗೆ ಯಾವ್ದು ಬೇಕೋ ಅದನ್ನು ಆ ಸೈಜಿನಲ್ಲಿ ಮಾಡಿ ಕೊಡ್ತಾರೆ. ಇಂಟ್ರೆಸ್ಟ್ ಇರೋರು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಕೇಳಿ ಮಾಡಿಸ್ಕೊಳ್ಬೋದು. ಯಾವುದೇ ಮೂರ್ತಿಗಳನ್ನಾಗಿರ್ಬೋದು ಅಥವಾ ಹಾರ ಏನಾದರೂ ಮಾಡಿಸೋದಿದ್ರೂ ಮಾಡಿಸ್ಕೊಳ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ ನೋಡಿ, ಚೆಕ್ ಮಾಡಿ ಫೋನ್ ಮಾಡಿ ಕೇಳಿ ಮಾಡಿಕೊಡ್ತಾರಾ ಏನು ಅಂತ. ಆಲ್ಮೋಸ್ಟ್ ಬೇರೆ ಕಡೆ ಇರೋರಿಗೂ ಕೂಡ ಅವರು ಮಾಡಿ ಕೊಡ್ತಾರೆ, ಮಾಡಿ ಡೆಲಿವರ್ ಮಾಡ್ತಾರೆ. ಹಾಗಾಗಿ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿದ್ದೀನಿ, ಇಷ್ಟ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಮೂರ್ತಿಯನ್ನು ಮಾಡೋದಕ್ಕೆ ಅವರು ಆಲ್ಮೋಸ್ಟ್ ನಾಲ್ಕು ತಿಂಗಳು ಟೈಮ್ ತೊಗೊಂಡಿದ್ದೀವಿ ಅಂತ ಹೇಳಿದ್ರು. ಇವರೇ ಮಾಡಿರೋದು. ಇವಳು ನನ್ನ ಫ್ರೆಂಡ್, ಇವಳನ್ನು ತುಂಬ ವ್ಲಾಗಲ್ಲಿ ನೋಡಿರ್ತೀರ. ಇವರು ಅವರ ಹಸ್ಬೆಂಡ್, ಇವ್ರು ಮಾಡಿರುವಂಥದ್ದು. ಇವರು ಮತ್ತು ಇವರ ಅಸಿಸ್ಟೆಂಟ್ಸ್ ಏನಿರ್ತಾರೆ ಅವರು ಸೇರಿ ಮಾಡಿರುವಂಥದ್ದು. ಆಲ್ಮೋಸ್ಟ್ ಫೋರ್ ಮಂತ್ಸ್ ತೊಗೊಂಡು ಇಷ್ಟು ಸುಂದರವಾದ ಮೂರ್ತಿಯನ್ನು ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡಿದೆ ಈ ಒಂದು ಕ್ಲಿಪ್ಪಿಂಗ್ಸನ್ನು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತು ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಸ್ವಲ್ಪ ಅನ್ನ ಇತ್ತು, ಅದನ್ನು ಹಾಗೆ ತಿನ್ನೋಕ್ಕಂತೂ ಇಷ್ಟ ಇರಲಿಲ್ಲ. ಯಾವಾಗಲೂ ಚಿತ್ರಾನ್ನ ಎಲ್ಲ ಮಾಡಿರ್ತೀವಿ, ಹಾಗಾಗಿ ಈ ಸಲ ಸ್ವಲ್ಪ ghee rice ಮಾಡೋಣ ಅಂತ ಅಂದ್ಕೊಂಡೆ. ಇದು ಪ್ರಾಪರ್ ghee rice ಖಂಡಿತವಾಗ್ಲೂ ಅಲ್ಲ, ನನ್ನ ವೇನಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅದು ಇವತ್ತು ಮನೆಯಲ್ಲಿ ಏನೇನಿತ್ತು ಅದನ್ನು ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು. ಅದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡ್ಬೋದು, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಹಾಗಾಗಿ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ತುಪ್ಪ ಹಾಕ್ಕೊಂಡೆ. ನಿಮ್ಮ ಅನ್ನಕ್ಕೆ ಅನ್ನ ಎಷ್ಟಿದೆ ನೋಡಿಕೊಂಡು ನೀವು ತುಪ್ಪ ಹಾಕ್ಬೋದು. ಇದು ghee rice ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತುಪ್ಪನೇ ಹಿಡಿಸತ್ತೆ. ನಾನೊಂದು ಎರಡು ಟು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ಅದಾದಮೇಲೆ ಒಂದು ರೀತಿ ಪಲಾವ್ ಎಲೆ ಹಾಕ್ಕೊಂಡೆ, ಹಾಗೆಯೇ ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡೆ, ಆಮೇಲೆ ಒಂದು ಚೂರು ಚಕ್ಕೆಯನ್ನು ಕೂಡ ಹಾಕ್ಕೊಂಡೆ. ಅದಾದ ನಂತರ ಕಾಳು ಮೆಣಸು ನೀವು ಕ್ರಷ್ ಮಾಡಿ ಬೇಕಿದ್ರೂ ಹಾಕ್ಬೋದು, ಅಥವಾ ಈ ರೀತಿ ಇಡಿಯಾಗಿ ಕೂಡ ಹಾಕ್ಕೋಬೋದು. ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಹಸಿರು ಮೆಣಸಿನ್ಕಾಯಿದು ಹಣ್ಣಾಗಿಬಿಟ್ಟಿದೆ, ಬಟ್ ಇದನ್ನು ಕೂಡ ಒಂದೆರಡನ್ನು ಹಾಕ್ಕೊಂಡೆ. ಅದಾದ ನಂತರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಇದ್ರ ಫ್ಲೇವರ್ ಎಲ್ಲ ತುಪ್ಪದಲ್ಲಿ ಬಿಡಬೇಕು ಅಷ್ಟೇ, ಮತ್ತು ಇನ್ನೇನು ಮಾಡೋದಿಲ್ಲ. ಚೆನ್ನಾಗಿ ಫ್ಲೇವರ್ ತುಪ್ಪದಲ್ಲಿ ಸೇರಿಕೊಂಡ್ರೆ ghee rice ಚೆನ್ನಾಗಿ ಇರುತ್ತೆ. ಅದಾದ ನಂತರ ಸ್ವಲ್ಪ ಜೀರಿಗೆ ಕೂಡ ಹಾಕಿ ನಾನು ಹಾಕಿದ್ದೀನಿ. ಪ್ರಾಪರಾಗಿ ghee rice ಮಾಡೋದ್ರಲ್ಲಿ ಹಾಕ್ತಾರಾ ಇಲ್ವೋ ಅಂತ ಅಷ್ಟು ಎಕ್ಸಾಕ್ಟಾಗಿ ನನಗೆ ನೆನಪಿಲ್ಲ, ಬಟ್ ನಾನಂತೂ ಜೀರಿಗೆ ಹಾಕಿದ್ದೀನಿ ಸ್ವಲ್ಪ. ಅದಾದ ನಂತರ ನೀವು ಗೋಡಂಬಿ ಇದ್ದರೆ ಗೋಡಂಬಿ ಕೂಡ ಹಾಕ್ಕೊಳ್ಬೋದು, ಬಟ್ ನನ್ನ ಹತ್ರ ಗೋಡಂಬಿ ಎಲ್ಲ ಏನು ಇರಲಿಲ್ಲ ಇವತ್ತು, ಹಾಗಾಗಿ ದ್ರಾಕ್ಷಿ ಮಾತ್ರ ಹಾಕಿದ್ದೀನಿ. ದ್ರಾಕ್ಷಿ ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಉಬ್ಬಿ ಬರುತ್ತಲ್ವ, ಆ ರೀತಿ ಫ್ರೈ ಮಾಡಿಕೊಂಡೆ.
ನೀವು ಗೋಡಂಬಿ ಎಲ್ಲ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ, ಇಲ್ಲಾಂತಂದರೆ ನೀವು ಕುಕ್ಕರಲ್ಲಿ ಕೂಡ ಡೈರೆಕ್ಟಾಗಿ ಮಾಡ್ಕೊಳ್ಬೋದು, ಅಥವಾ ಅನ್ನ ಉಳಿದಾಗ ಈ ರೀತಿ ಕೂಡ ಮಾಡ್ಕೊಂಡು ತಿನ್ಬೋದು. ಇವಾಗ ದ್ರಾಕ್ಷಿ ಕೂಡ ನೋಡಿ ಚೆನ್ನಾಗಿ ಉಬ್ಬಿದೆ. ಇದಾದಮೇಲೆ ನಾನು ಅನ್ನ ಏನು ಮಾಡಿಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಉದುರುದ್ರಾಗಿ ಮಾಡಿಕೊಂಡೆ. ಅಂದರೆ ರಾತ್ರಿ ಮಾಡಿದ್ದಲ್ವ, ನಾನು ಬಸ್ಬಿಟ್ಟೇ ಮಾಡೋದು, ಉದುರುದ್ರಾಗೆ ಇರುತ್ತೆ. ಆದರೂ ಕೂಡ ಇನ್ನೊಂದು ಸಲ ನೀಟಾಗಿ ಎಲ್ಲ ಮಾಡಿಕೊಂಡು ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೇನು ಮಾಡೋದಿಲ್ಲ, ಇನ್ನು ಉಪ್ಪು ಮಾತ್ರ ಸೇರಿಸಿದ್ರೆ ಆಯಿತು. ಸಿಂಪಲ್ಲಾಗಿರುವಂಥ ghee rice ರೆಡಿ ಆಗುತ್ತೆ. ನೀವು ಗೋಡಂಬಿ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಇಲ್ಲ ಅಂತಂದರೂ ಕೂಡ ನಡೆಯುತ್ತೆ. ಟೇಸ್ಟಲ್ಲಿ ಅಷ್ಟೇನು ಡಿಫ್ರೆನ್ಸ್ ಇರೋದಿಲ್ಲ ಗೋಡಂಬಿ ಒಂದಿಲ್ಲ ಅಂತ. ಇವಾಗ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೋಟಿಂಗ್ ಆಗಬೇಕು, ಆ ಫ್ಲೇವರೆಲ್ಲ ಈ ರೈಸಲ್ಲಿ ಬರಬೇಕು. ಆ ಮಸಾಲೆ ಎಲ್ಲ ಏನು ಹಾಕಿದ್ದೀವಿ ಅದರ ಫ್ಲೇವರೆಲ್ಲ. ಇವಾಗ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಟಾರ್ ಫ್ಲವರ್ ಅಂತ ಏನು ಬರುತ್ತೆ, ಅನಾನಸ್ ಹೂವು, ಅದನ್ನು ಕೂಡ ಸೇರಿಸ್ಕೊಳ್ಬೋದು ಇದ್ದರೆ. ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ನಾನು ಚಕ್ಕೆ ಮತ್ತು ಏಲಕ್ಕಿ ಪಲಾವ್ ಎಲೆ ಮೂರನ್ನೇ ಸೇರಿಸಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಹತ್ತು ನಿಮಿಷ ಇದೇ ರೀತಿ ಮುಚ್ಚಿಟ್ಬಿಡ್ತೀನಿ, ಫ್ಲೇವರ್ ಎಳ್ಕೊಳ್ಳಿ ಅಂತ.
ಇದು ಅನ್ನ ಇತ್ತು, ಸೊ ಅದನ್ನು ಹಾಗೆ ತಿನ್ನೋಕ್ಕೂ ಕೂಡ ಇಷ್ಟ ಇರಲಿಲ್ಲ. ಸೊ ಈ ರೀತಿ ಒಂದು ನನ್ನ ವೇನಲ್ಲಿ ghee rice ಥರ ಮಾಡಿದ್ದೀನಿ. ನಾನು ಅದಕ್ಕೆ ಗೋಡಂಬಿ ಅದೆಲ್ಲ ಏನೂ ಹಾಕಿಲ್ಲ, ಮನೇಲಿ ಏನು ಅವೈಲೇಬಲ್ ಇದೆ ಅದಷ್ಟನ್ನೇ ಹಾಕಿ ಮಾಡಿರುವಂಥದ್ದು. ಯಾವ ರೀತಿ ಮಾಡಿದೆ ಅಂತ ಕೂಡ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡಿದೆ. ಟೇಸ್ಟಿಯಾಗಂತೂ ಇರುತ್ತೆ, ಬಟ್ ಪ್ರಾಪರ್ ghee rice ಥರ ಗೋಡಂಬಿ ಅದು ಇದೆಲ್ಲ ಹಾಕಿ ಮಾಡಿರುವಂಥದ್ದಲ್ಲ ಅಷ್ಟೇ. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿ, ಅದೆಲ್ಲ ಇಲ್ಲದೇ ಇದ್ದರೂ ಮಾಡ್ಬೋದು.
ಇವಾಗ ತಿಂಡಿಯೆಲ್ಲ ಆಯಿತು. ನಿನ್ನೆ ಬಿಸಿಲಿರಲಿಲ್ಲ, ಹಾಗಾಗಿ ಬಟ್ಟೆ ವಾಶ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಎರಡು ಸಲ ಎರಡು ಬ್ಯಾಚ್ ಹಾಕ್ಕೊಳ್ಬೇಕಾಗತ್ತೆ. ನಾನು ವೀಕ್ಲಿ ತ್ರೀ ಟೈಮ್ಸ್ ಅಂತೂ ಹಾಕಿರ್ತೀನಿ, ನಿನ್ನೆನೂ ಹಾಕಿರಲಿಲ್ಲ, ಹಾಗಾಗಿ ಎರಡು ಸಲ ಇವತ್ತು ಹಾಕ್ಕೊಳ್ಬೇಕಾಗತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.